ಒಂದು ಹಳ್ಳಿಯ ಒಂದರಲ್ಲಿ ಕೆಂಚಣ್ಣನು ಎಂಬ ಬಡವನು ಇದ್ದ. ದಿನವೂ ಕಾಡಿಗೆ ಹೋಗಿ ಕಟ್ಟಿಗೆಯನ್ನು ಕಡಿದುಕೊಂಡು ಬಂದು ಪಟ್ಟಣದ ಸಂತೆಯಲ್ಲಿ ಮಾರಿ ಬಂದ ಹಣದಿಂದ ಜೀವನ ಸಾಗಿಸುತ್ತಾ ಇದ್ದ. ಎಂದಿನಂತೆ ಅಡವಿಗೆ ಹೋಗಿ ಕಟ್ಟಿಗೆಗಾಗಿ ಅಲೆಯುತ್ತಿರುವಾಗ ದೊಡ್ಡ ಮರವೊಂದು ಅವನ ಕಣ್ಣಿಗೆ ಬಿತ್ತು. ಆ ಮರವೇರಿ ರೆಂಬೆಯನ್ನು ಕಡಿಯಲು ಕೊಡಲಿ ಎತ್ತಿದಾಗ, ನಿಲ್ಲು ನಿಲ್ಲು, ಈ ಮರ ಕಡಿಯಬೇಡ ಎಂಬ ಧ್ವನಿ ಕೇಳಿ ಬಂತು. ಆಶ್ಚರ್ಯದಿಂದ ಕೆಂಚಣ್ಣ ಸುತ್ತಲೂ ನೋಡಿದರೂ ಯಾರೂ ಕಾಣಲಿಲ್ಲ. ಮತ್ತೆ ರೆಂಬೆ ಕಡಿಯಲು ಎತ್ತಿದ. ನಾನು ಹೇಳಲಿಲ್ಲವೇ ಮರ ಕಡಿಯಬೇಡವೆಂದು ಎಂಬ ಧ್ವನಿ ಮತ್ತೆ ಮರು ಕೇಳಿಸಿದಾಗ ಕೆಂಚಣ್ಣ ಗಟ್ಟಿಯಾಗಿ, ಯಾರು ಮರವೇಕೆ ಕಡಿಯಬಾರದು, ನನ್ನ ಮುಂದೆ ಬನ್ನಿ ಎಂದು ಕೂಗಿದ. ಆಗ ಆ ಮರದ ಮಧ್ಯಭಾಗದಿಂದ ಬೆಳ್ಳನೆಯ ಮನುಷ್ಯನ ಆಕೃತಿಯೊಂದು ಬಂದು ಅವನ ಎದುರು ನಿಂತಿತು. ದೆವ್ವ ಭೂತಗಳ ಬಗ್ಗೆ ಕತೆ ವೇದಾಂತಗಳನ್ನು ಕೇಳದೇ ಇದ್ದನಾದರೂ ಕೆಂಚಣ್ಣ ಅವುಗಳನ್ನು ನಂಬಿರಲಿಲ್ಲ. ಆದರೆ ದೆವ್ವವೇ ಕಣ್ಮುಂದೆ ನಿಂತಿದೆ. ಧೈರ್ಯ ತಂದುಕೊಂಡು, ನೀನೇನು ಕೂಗಿದ್ದು, ಯಾಕೆ ಮರ ಕಡಿಯಬಾರದು, ಏನಾಗುತ್ತದೆ ಎಂದು ಕೋಪದಿಂದ. ಆ ಭೂತ ಹೇಳಿತು, ನಾನು ಈ ಮರದಲ್ಲಿ ಅನೇಕ ವರ್ಷಗಳಿಂದ ವಾಸವಿರುವೆ. ನೀನು ಮರ ಕಡಿದರೆ ನನ್ನ ವಾಸಕ್ಕೆ ಸ್ಥಳವಿಲ್ಲದಂತಾಗುತ್ತದೆ. ದಯವಿಟ್ಟು ಹೊರಟು ಹೋಗು ಎಂದಿತು. ಕೆಂಚಣ್ಣನಂದ, ಅಯ್ಯೋ ಭೂತವೇ, ನಾನೊಬ್ಬ ಬಡವ. ಮರ ಕಡಿದು ಮಾರಿದ್ದ ಮಾರದೇ ನನ್ನ ಕೆಲಸ. ಇಲ್ವಾದರೆ ಹೊಟ್ಟೆಗೆ ಹಿಟ್ಟಿಲ್ಲದೆ ಉಪವಾಸವೇ ಗತಿ ಎಂದಾಗ ಭೂತಕ್ಕೆ ಕೆಂಚಣ್ಣನ ಬಗ್ಗೆ ಕನಿಕರ ಉಂಟು ಆಯಿತು. ಚಿಂತೆ ಮಾಡಬೇಡ, ನಿಂಗೆ ಬೆಳ್ಳಿ ನಾಣ್ಯಗಳನ್ನು ಕೊಡುವೆ. ಈ ಮರ ಕಡಿಯದೆ ನೀನು ಮರಳಿ ವಾಪಸ್ಸು ಹೋಗು ಎಂದು ಬೆಳ್ಳಿಯ ನಾಣ್ಯವನ್ನು ಕೊಟ್ಟಿತು. ಕೆಂಚಣ್ಣ ಸಂತಸದಿಂದ ಗುಡಿಸಲಿಗೆ ಬಂದು ಕೆಲ ದಿನಗಳ ಕಾಲ ಹಾಯಾಗಿ ತನ್ನ ಜೀವನವನ್ನು ಕಳೆದು ಬೆಳ್ಳಿ ನಾಣ್ಯಗಳೆಲ್ಲವೂ ಖಾಲಿಯಾದವು. ಮತ್ತೆ ಕೊಡಲಿ ಎತ್ತಿಕೊಂಡು ಭೂತದ ಮರಕ್ಕೆ ಬಂದ. ಭೂತವೇ, ನೀನು ಕೊಟ್ಟ ಬೆಳ್ಳಿಯ ನಾಣ್ಯಗಳನ್ನು ನನ್ನ ಹತ್ರ ಮುಗ್ದವು. ನನ್ನ ಹತ್ರ ಬಿಡಿಗಾಸು ಇಲ್ಲ. ಮರ ಕಡಿಯದೆ ವಿಧಿಯಿಲ್ಲ ಎಂದು ಕೂಗಿದ. ಆ ಮಾತು ಕೇಳಿ ಹೊರಬಂದ ಭೂತ ಕೈಯಲ್ಲಿ ಒಂದು ಚಿನ್ನದ ನಾಣ್ಯದ ಗಂಟೊಂದನ್ನು ತಂದು ಕೆಂಚಣ್ಣನಿಗೆ ಕೊಟ್ಟಾಗ ಆತ ಖುಷಿಯಿಂದ ಮರ ಕಡಿಯದೆ ಹಳ್ಳಿಗೆ ಮರಳಿದ. ಚಿನ್ನದ ನಾಣ್ಯಗಳನ್ನು ಮಾರಿ ಮತ್ತೆ ಕೆಲ ದಿನಗಳನ್ನು ಮೋಜಿನಿಂದ ತನ್ನ ಜೀವನ ಕಳೆದ. ಮತ್ತೆ ಕೈ ಬರಿದಾಯಿತು. ಕೆಂಚಣ್ಣ ಯೋಚಿಸಿದ, ಈ ಭೂತದ ಹತ್ತಿರ ಇನ್ನೂ ಎಷ್ಟು ಬೆಲೆ ಬಾಳುವ ಅತ್ಯಮೂಲ್ಯ ಮುತ್ತು, ರತ್ನ, ವಜ್ರ, ವೈಡೂರ್ಯಗಳು ಇರಬಹುದು. ಮರ ಕಡಿಯುವೆನೆಂದು ಹೆದರಿಸಿದರೆ ಎಲ್ಲ ಸಂಪತ್ತನ್ನು ನನಗೆ ಕೊಡಬಹುದು. ಜೀವನ ಪರ್ಯಂತ ಧನಿಕನಾಗಿರಬಹುದು ಎಂದುಕೊಂಡು ಮತ್ತೆ ಕೊಡಲಿ ಹಿಡಿದು ಭೂತದ ಮರದತ್ತ ಬಂದ. ಎಲ್ಲಿ ಎಲೇ ಭೂತವೇ, ನಿನ್ನಲ್ಲಿರುವ ಎಲ್ಲ ಸಿರಿ ಸಂಪತ್ತನ್ನು ಈಗಲೇ ನನಗೆ ಕೊಟ್ಬಿಡು.
ಇಲ್ಲವಾದರೆ ಈ ನಿನ್ನ ಮರವನ್ನು ಒಂದೇ ಕ್ಷಣದಲ್ಲಿ ಕಡಿದು ಧರೆಗೆ ಉರುಳಿಸುವೆ ಎಂದು ಕೋಪದಿಂದ ಆರ್ಭಟಿಸಿದ. ಈ ಮಾತನ್ನು ಕೇಳಿದ ಭೂತಕ್ಕೆ ಬಹಳಷ್ಟು ಸಿಟ್ಟು ನೆತ್ತಿಗೇರಿತು. ಈಗ ಅದರ ಬಳಿ ಅವನಿಗೆ ಕೊಡಲು ಏನೂ ಇರಲಿಲ್ಲ. ಭೂತ ಈತ ದುರಾಸೆ ಪೀಡಿತ ಕೆಂಚಣ್ಣನು ಎಂದು ಅವನನ್ನು ಕೊಂದೇ ಬಿಟ್ಟಿತು. ಸ್ನೇಹಿತರೆ, ಈ ಒಂದು ಸ್ಟೋರಿ ಅನ್ನು ಕೊನೆವರೆಗೆ ಕೇಳಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.